ನಟಿ ರಮ್ಯಾ ಅವರಿಗೆ ಕರ್ನಾಟಕದ ಕನೆಕ್ಷನ್ ದಿನೇ ದಿನೇ ಕಡಿಮೆ ಆಗುತ್ತಿದೆ. ರಾಜಕೀಯ ಆಗಿರಬಹುದು, ಸಿನಿಮಾ ಆಗಿರಬಹುದು, ರಮ್ಯಾ ಪಾಲಿಗೆ ಕನ್ನಡ ನಾಡು ದೂರ ಆಗುತ್ತಲೇ ಇದೆ. ಮತ್ತೊಂದು ಕಡೆ ರಮ್ಯಾಗೆ ಕನ್ನಡದ ಅಭಿಮಾನ ಕೂಡ ಕಡಿಮೆ ಆಗುತ್ತಿದೆಯಾ ಎನ್ನುವ ಪ್ರಶ್ನೆ ಮೂಡುತ್ತದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಮಾತಿದೆ. ಆದರೆ ಕರ್ನಾಟಕದಲ್ಲಿ ಹುಟ್ಟಿ ಇಲ್ಲಿಯೇ ಬೆಳೆದ ರಮ್ಯಾ ಇಂದು ಹತ್ತಿದ ಏಣಿಯನ್ನ ಒದೆಯುವ ಕೆಲಸ ಮಾಡಿದ್ರ ಎನ್ನುವ ಭಾವನೆ ಮೂಡುತ್ತಿದೆ. ನಟಿ ರಮ್ಯಾ ಬಗ್ಗೆ ಇಷ್ಟೆಲ್ಲ ಹೇಳುವುದಕ್ಕೆ ಒಂದು ಕಾರಣ ಇದೆ. ಅದು ಅವರು ಮಾಡಿರುವ ಒಂದು ಟ್ವೀಟ್. ನಟ ದರ್ಶನ್, ಸುದೀಪ್ ಯಶ್ರನ್ನು ಮರೆತಿರುವ ರಮ್ಯಾ ಧನುಷ್ಗೆ ಜೈ ಎಂದಿದ್ದಾರೆ. ಅಂದಹಾಗೆ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ಹೇಳ್ತೀವಿ. ತಮಿಳು ನಟ ಧನುಷ್ ಅಭಿನಯದ ಮಾರಿ ಟು ಸಿನಿಮಾದ ರೌಡಿ ಬೇಬಿ ಹಾಡು ಇದೀಗ ಯೂಟ್ಯೂಬ್ನಲ್ಲಿ ನೂರು ಮಿಲಿಯನ್ ಹಿಟ್ಸ್ ಪಡೆದುಕೊಂಡಿದೆ. ಈ ಸಿನಿಮಾದ ಹಾಡಿಗೆ ನಟಿ ರಮ್ಯಾ ಟ್ವಿಟರ್ನಲ್ಲಿ ಶುಭ ಕೋರಿದ್ದಾರೆ. ಎಂತಹ ಹಾಡು, ಹಾಡು ಹಂಡ್ರೆಡ್ ಮಿಲಿಯನ್ ಆಗಿದೆ. ಯುವನ್ ಶಂಕರ್ರಾಜ್ ನಿಮ್ಮ ಬಗ್ಗೆ ಬಹಳ ಖುಷಿಯಾಗ್ತಿದೆ ಎಂದು ಟ್ವೀಟ್ ಮಾಡಿದ್ದಾರೆ. ಕೆಲವೇ ದಿನಗಳ ಹಿಂದೆ ಬಿಡುಗಡೆಯಾದ ದರ್ಶನ್ ಅವರ ಯಜಮಾನ ಸಿನಿಮಾದ ಹಾಡು ಹಾಗೂ ಸುದೀಪ್ ನಟನೆಯ ಪೈಲ್ವಾನ್ ಸಿನಿಮಾದ ಟೀಸರ್ ಕೂಡ ಯೂಟ್ಯೂಬ್ನಲ್ಲಿ ದೊಡ್ಡ ಹಿಟ್ ಆಗಿವೆ. ಆ ಚಿತ್ರಗಳ ಬಗ್ಗೆ ಏನೂ ಮಾತನಾಡದ ರಮ್ಯಾ ಮಾರಿ ಟು ಚಿತ್ರದ ಹಾಡನ್ನ ಮಾತ್ರ ಹೊಗಳಿದ್ದಾರೆ. ರಮ್ಯಾ ಅವರ ಈ ಟ್ವೀಟ್ಗೆ ಕೆಲವು ಕನ್ನಡಿಗರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕನ್ನಡ ಮರೆತು ತಮಿಳು ಸಿನಿಮಾವನ್ನ ಹೊಗಳಿದ ರಮ್ಯಾಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೆಜಿಎಫ್ ಸಿನಿಮಾ ದೊಡ್ಡ ಮಟ್ಟದ ಹಿಟ್ ಆಗಿದೆ. ಇಡೀ ದೇಶವೇ ಆ ಸಿನಿಮಾದ ಬಗ್ಗೆ ಮಾತನಾಡುತ್ತಿದೆ. ಆದರೆ ಆಗ ಸುಮ್ಮನಿದ್ದ ನೀವು ಮಾರಿ ಟು ಬಗ್ಗೆ ಟ್ವೀಟ್ ಮಾಡಿದ್ದು ಸರಿಯೇ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ರಮ್ಯಾ ತಮಿಳು ಸಿನಿಮಾದ ಹಾಡನ್ನ ಹೊಗಳಿದ್ದು ಖಂಡಿತ ತಪ್ಪಲ್ಲ. ಒಂದು ಒಳ್ಳೆಯ ವಿಷಯ ಯಾವುದೇ ಭಾಷೆಯಲ್ಲಿ ಬರಲಿ, ಅದನ್ನ ಯಾರೇ ಮಾಡಲಿ, ಅಂತಹುದನ್ನ ಮೆಚ್ಚಿಕೊಳ್ಳುವುದು ದೊಡ್ಡತನ. ಆದರೆ ರಮ್ಯಾ ಕನ್ನಡ ಸಿನಿಮಾಗಳನ್ನ ಬಿಟ್ಟು ಬರೀ ತಮಿಳು ಚಿತ್ರವನ್ನ ಹೊಗಳಿದ್ದು ಎಲ್ಲರಿಗೂ ಅಸಮಾಧಾನವನ್ನ ಉಂಟಾಗುವಂತೆ ಮಾಡಿದೆ. ರಮ್ಯಾ ನಟ ಧನುಷ್ ಜೊತೆಗೆ ತಮಿಳು ಸಿನಿಮಾ ಮಾಡಿದ್ದಾರೆ ನಿಜ. ಆದರೆ ಅದೇ ರೀತಿ ಕನ್ನಡದಲ್ಲಿಯೂ ದರ್ಶನ್, ಸುದೀಪ್ ಹಾಗೂ yash ಸಿನಿಮಾಗಳಲ್ಲಿ ನಾಯಕಿಯಾಗಿದ್ದರು. ಕನ್ನಡದಲ್ಲಿ ಒಂದು ಕಾಲಕ್ಕೆ ಟಾಪ್ ಒನ್ ನಟಿಯಾಗಿದ್ದ ರಮ್ಯಾ ಈಗ ಕನ್ನಡದ ಚಿತ್ರವನ್ನ ಮರೆತಿರುವುದು ಬೇಸರದ ಸಂಗತಿ.